ರಂಗು ಪಡೆದ ಮಲ್ಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ. ಚುನಾವಣೆ ಅಖಾಡಕ್ಕೆ ಧುಮುಕಿದ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ. ಚನ್ನರಾಜ್ ಸೇರಿ ಹದಿನೈದು ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಕಿತ್ತೂರು ತಹಶೀಲ್ದಾರ್ ಕಚೇರಿಯಲ್ಲಿ ಚುನಾವಣಾಧಿಕಾರಿಗೆ ನಾಮಪತ್ರ ಸಲ್ಲಿಕೆ. ಮಲಪ್ರಭಾ ಪುನಶ್ಚೇತನ ಹೆಸರಲ್ಲಿ ಪೆನಾಲ್ ಮಾಡಿಕೊಂಡಿರುವ ಚನ್ನರಾಜ್ ಹಟ್ಟಿಹೊಳಿ ಟೀಮ್. ಚನ್ನರಾಜ್ಗೆ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸೇರಿ ನೂರಾರು ರೈತರು ಸಾಥ್. ಐದು ದಶಕಗಳ ಹಳೆಯದಾದ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಇದೇ ತಿಂಗಳು ಇಪ್ಪತ್ತೆಂಟರಂದು ನಡೆಯಲಿರುವ ಕಾರ್ಖಾನೆ ನಿರ್ದೇಶಕರ ಚುನಾವಣೆ. ಮತ್ತೊಂದೆಡೆ ಕಾರ್ಖಾನೆ ಮಾಜಿ ಅಧ್ಯಕ್ಷ ನಾಸೀರ್ ಭಾಗ್ವಾನ್ ನೇತೃತ್ವದಲ್ಲೂ ಪೆನಾಲ್ ರಚನೆ.
ನಾಮಿನೇಷನ್ ಫೈಲ್ ಮಾಡುವಂಥ ಪ್ರಕ್ರಿಯೆ ಮಾಡಿದ್ದೀವಿ. ಬಹುತೇಕ ಎಲ್ಲರಿಗೂ ಈ ಭಾಗದ ರೈತರಿಗೆ ಆ ಕಾರ್ಖಾನೆಯ ಬಗ್ಗೆ ಸಾಕಷ್ಟು ಅವ್ರದ್ದೇ ಆದಂಥ ಆ ಕಲ್ಪವೃಕ್ಷನ ಕಳ್ಕೊಂಡು ಹೋಗಿದ್ದೆವು. ಅದನ್ನು ಮತ್ತೆ ಪುನಶ್ಚೇತನ ಮಾಡಬೇಕು. ನೀವೆಲ್ಲರೂ ಸೇರಿ ಮಾಡಿದ್ರೆ ಅದಕ್ಕೊಂದು ಒಳ್ಳೆ ರೂಪ ಬರ್ತೈತೆ ಅನ್ನುವಂಥ ಅವ್ರ ಅಪೇಕ್ಷೆ ಮೇರೆಗೆ ಇವತ್ತು ಎಲ್ಲ ಬ ಬೆಳಗಾವಿ ರೂರಲ್ ಆಯಿತು, ಖಾನಾಪುರ ಆಯಿತು, ಕಿತ್ತೂರು ಹಾಗೂ ಬೈಲಹೊಂಗಲ ಎಲ್ಲ ರೈತರನ್ನ ಒಳಗೊಂಡ ಇವತ್ತು ಹದಿನೈದು ಜನ ಪ್ಯಾನಲ್ ಮಾಡಿದ್ದೀವಿ.
ವೈಭವ ಮರುಕಳಿಸುತ್ತಾ ಅಂತ ಮೊದಲು ಹೇಗಿತ್ತು ಗತ ವೈಭವ?
ಈಗಾಗಲೇ ಶಾಸಕರು ಹೇಳಿದಾರು, ನಾವು ಹೇಳಾಕತ್ತೀವಿ, ಬಂಗಾರದ ಹೊಗೆ ಆಯ್ತಿತ್ತು ಒಂದ್ ಕಾಲದಾಗ. ಆ ಗತ ವೈಭವವನ್ನ ವಾಪಸ್ ತರ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮ ಏನ್ ಪ್ಯಾನಲ್ ಐತಿ, ಹದಿನೈದು ಜನರ ಪ್ಯಾನಲ್ ಐತಿ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡ್ಬೇಕು. ಮತ ಹಾಕುವ ಮೂಲಕ ಇದೇ ಬರುವ ಇಪ್ಪತ್ತೆಂಟನೇ ತಾರೀಕಿನಂದು ನಮ್ಮ ಹದಿನೈದು ಹದಿನೈದು ಪ್ಯಾನಲ್ಗ ಎಲ್ಲಾ ರೈತ ಬಾಂಧವರು ಮತ ಹಾಕಿ ನಮ್ಮನ್ನ ಆರಿಸಿ ಕಳಿಸ್ಬೇಕು. ಎಲ್ಲರೂ ಸೇರ್ಕೊಂಡ ಈ ಗತ ವೈಭವವನ್ನ, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗತ ವೈಭವವನ್ನ ವಾಪಸ್ ತಗೊಂಡು ಬರ್ತವಂತ ನಿಮ್ಮಲ್ಲಿ ಹೇಳಿಕ್ ಬಯಸ್ತೀನಿ.
ಸರ್, ಈಗ ಒಂದೇನಂತಂದ್ರೆ ಈಗ ನಿಮ್ಮ ವಿರೋಧಿ ಪ್ಯಾನಲ್ನವರು ಈ ಹಿಂದೆ ಕ- ಕಾರ್ಖಾನೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸಾಲದ ಸುಳಿಯಲ್ಲಿ ಸಿಕ್ಕಾಗ ನಾಕೌಟ್ ಆಗುವಂತ ಇದ್ದಾಗ ಕೂಡ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ. ಈಗ ಯಾಕೆ ಬರ್ತಾ ಇದ್ದಾರೆ ಅನ್ನೋದು.
ನೋಡ್ರಿ, ಸುಮಾರು ಒಂದ್ ತಿಂಗಳದಿಂದ ಒಂದ್ ತಿಂಗಳ ಎರಡು ತಿಂಗಳ ನಾವು ಕ್ಷೇತ್ರದಾದ್ಯಂತ ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸಿ ಎಲ್ಲಾ ಮೆಂಬರ್ ಇರ್ಬೋದು, ರೈತರ ಅಭಿಪ್ರಾಯ ಕೇಳಿದ್ವಿ. ಸದ್ಯದ ಪರಿಸ್ಥಿತಿ ಹಿಂಗೈತಿ, ಎರಡ್ನೂರು ಕೋಟಿ ರೂಪಾಯಿ ಸಾಲ ಐತಿ. ಅಲ್ಲಿಗೆ ಸದ್ಯ ಯಾವುದೂ ರೀತಿಯ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಯಾವುದೇ ರೀತಿ ಬಂಡವಾಳ ಇಲ್ಲ. ಈ ರೀತಿ ಪರಿಸ್ಥಿತಿ ಐತಿ. ಇದನ್ನ ಉಳಿಸ್ಬೇಕು, ಈ ಸಂಸ್ಥೆ ಉಳಿಸ್ಬೇಕಂತಂದ್ರೆ ನಿಮ್ಮ ಅಭಿಪ್ರಾಯ ಎಸ್ ಅಂತಂದ್ರೆ ನಾವು ಪ್ಯಾನಲ್ ಮಾಡ್ತೇವಂತ ಎಲ್ಲಾ ಹದಿನೇಳು ಸಾವಿರ ಮೆಂಬರ್ ಪ್ಯಾನಲ್ ಮಾಡಿದೆವು ನಾವು. ಆ ಅಭಿಪ್ರಾಯ ಸಂಗ್ರಹ ಮಾಡಿದೆವು. ಆ ಜನರ ಅಭಿಪ್ರಾಯ ಬಂದ ಮೇಲೆ ಸಂಸ್ಥೆಯನ್ನು ಉಳಿಸ್ಬೇಕಂತ ಏಕೈಕ ಒಳ್ಳೆಯ ಉದ್ದೇಶದಿಂದ ಈಗ ನಾವು ಇದ್ರೊಳಗೆ ಬಂದೆವು. ಬೇರೆದವ್ರು ಏನ್ ಮಾತಾಡ್ತಾರೋ ಅದಕ್ಕೆ ಈಗ ನಾವು ಉತ್ತರಿಸ್ಲಿಕ್ಕೆ ಹೋಗುದಿಲ್ಲ.
ಹಿಂದೆ ಯಾರೇನು ಮಾಡಿದಾರ ಅದ್ರ ಬಗ್ಗೆನೂ ಮಾತಾಡಕ್ ಹೋಗುದಿಲ್ಲ. ನಾವೇನ್ ಮಾಡ್ಬೇಕು, ಸಂಸ್ಥೆ ಹೆಂಗ್ ಉಳಿಸ್ಬೇಕು ಅಷ್ಟೇ ಮಾತಾಡ್ತೀವಿ.
ಈಗ ಸ- ಸಂಸ್ಥೆ ಮುಳುಗಿಸುವ ಮಟ್ಟಿಗೆ ಕೆಲವೊಂದಿಷ್ಟು ಅವ್ಯವಹಾರಗಳು ನಡೆದು ಬಿಟ್ಟಿದ್ದಾವೆ. ಸೊ ಅದು ರೈತರ ಒತ್ತಾಯ ಇದೆ, ಅಲ್ಲಿ ಇರ್ತಕ್ಕಂಥ ಏನ್ ಅವ್ಯವಹಾರ ಆಗಿದಾವೆ ಅದನ್ನ ಆ, ತನಿಖೆ ಮಾಡ್ಬೇಕು, ಯಾರು ದುಡ್ಡು ಹೊಡೆದಿದ್ದಾರೆ ಅವ್ರನ್ನ ಜೈಲಿಗೆ ಕಟ್ಟುವಂತ ಕೆಲಸ ಮಾಡ್ಬೇಕಂತ.
ನಡ್ದೈತಿ. ಎಲ್ಲೆಲ್ಲಿ ಈ ಈಗಾಗಲೇ ತನಿಖೆ ಪ್ರಕ್ರಿಯೆ ಸ್ಟಾರ್ಟ್ ಐತಿ, ಬರ್ತೈತೆ ಅದು ಹೊರಗೆ.
ನೋಡ್ರಿ, ತನಿ ತನಿ
Definitely it will come, whoever have done they will be punished. ಮತ್ತು ಅದನ್ನ ಅದ್ರ ಬಗ್ಗೆ ಏನು ಮಾಡುತ್ತೆ ಅದು ತನಿಖೆ ನಡೆಯುವ ಮುಂದೆ ನಾವೇನು ಮಾತಾಡೋದಿಲ್ಲ.
ಆಮೇಲೆ ವಿಠಲ್ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು ಮತ್ತು ಜಿಲ್ಲೆ ಎಲ್ಲ ನಮ್ಮ ನಾಯಕರು ಇದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಲಕ್ಷ್ಮೀ ಮೇಡಮ್ ಅವರು ಮೃಣಾಲ್ ಹೆಬ್ಬಾಳ್ಕರ್
ಅವರೆಲ್ಲರ ಸಮೂ ಸಂಯುಕ್ತ ಸಂಯುಕ್ತ ನಾಯಕತ್ವದಲ್ಲಿ ನಾವು ಈ ಕಾರ್ಖಾನೆಯನ್ನ ಎಲೆಕ್ಷನ್ ಮಾಡ್ತೀವಿ. ರೈತರ ಆಶೀರ್ವಾದ ಮಾಡಿ ಅದ್ರ ಮುಂದೆ ನಡೆಸ್ಕೊಂಡು ಹೋಗ್ತೀವಿ.
ನಾಮಿನೇಷನ್ ಲಕ್ಷ್ಮೀ ಮೇಡಮ್ ಅವರು
ಇಲ್ಲ, ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ ಚೆನ್ನೈದಾಗ ಇದಾರೆ. ಅವ್ರ ಟಿಪಿ ತಾವು ನೋಡ್ಬೋದು, ಚೆನ್ನೈದಲ್ಲಿದ್ದಾರೆ ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ. ಅದಕ್ಕೆ ಅವ್ರು ಬಂದ ತಕ್ಷಣ ಸೋಮವಾರ ದಿವಸದ ಎಲ್ಲರೂ ಇನ್ನೊಂದ್ಸಲ ಕೂಡ್ಕೊಂಡ ಮತ್ತೆ ಪ್ರೆಸ್ ಮೀಟು ಮಾಡ್ತೀವಿ, ಸಭೆಗಳನ್ನು ಮಾಡ್ತೀವಿ.
ಕಾರ್ಖಾನೆಯ ಎಲ್ಲ ನಮ್ಮ ಇವತ್ತು ಹಿರಿಯರಂತ ಎಮ್ ಎಲ್ ಎ ಅಂತ ವಿಠಲ್ ಹಲಗೇಕರ್ ಅವರೇ ಮತ್ತು ನಮ್ಮ ಮಿತ್ರರು ಆತ್ಮೀಯರಂತ ಚಂದ್ರರಾಜ್ ಹಟ್ಟಿಹೊಳಿ ಅವರೇ, ಎಮ್ ಎಲ್ ಸಿ ಆದಂತ ಮತ್ತು ಇಲ್ಲಿ ಶಾಸಕರ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಮತ್ತು ಇದು ಜಾತ್ಯತೀತ ಪಕ್ಷಾತೀತ ಇವತ್ತು ಫ್ಯಾಕ್ಟ್ರಿ ಉಳಿಬೇಕಾಗಿದೆ. ಆ ನಿಟ್ಟಲ್ಲಿಗೆ ಉದ್ಯೋಗ ಕೊಡೋದಂತಾಗಲಿ, ರೈತರು ಉದ್ಧಾರ ಮಾಡೋಂತ ಗೊತ್ತಿಗೆ ಇವತ್ತು ನಮ್ಮ ಹಿರೇಸೆಯಿಂದ ಮೂರು ಎಮ್ ಎಲ್ ಇಬ್ಬರು ಎಮ್ ಎಲ್ ಅವರು, ಒಬ್ಬರು ಎಮ್ ಎಲ್ ಸಿ ಅವರು ಅತಿ ಪ್ರಯತ್ನ ಮಾಡೋದು ಇದು ಭಾಳ ಒಂದು ದೊಡ್ಡ ಕೆಲಸ ಅಂತ ಹೇಳ್ತೇನೆ. ಯಾಕಂದ್ರೆ ಈ ಫ್ಯಾಕ್ಟ್ರಿ ನಾನು ನಲವತ್ತು ವರ್ಷ ನಾನು ನೋಡಿದ್ದೇನೆ. ಯಾಕೆ ಸುಮಾರು ನಾವು ಇಲ್ಲಿ ಕಬ್ಬು ಹಚ್ಚಿದವರು ಇದ್ದೇವೆ ಮತ್ತು ರಾಜಕೀಯವಾಗಿ ಇವತ್ತು ಯಾವುದೋ ಪಾರ್ಟಿ ಇರ್ಬೋದು, ಆದ್ರೆ ಇದು ಒಳ್ಳೆ ಪ್ಯಾನಲ್ ಮಾಡಿದ್ದಾರೆ. ಈ ಒಳ್ಳೆ ಪ್ಯಾನಲ್ ಇವತ್ತು ನೂರಕ್ಕೆ ನೂರು ಆರ್ಟ್ಸ್ ಬಂದ ಆತ್ಮವಿಶ್ವಾಸ ನನಗಿದೆ. ಯಾಕಂದ್ರೆ ಸುಮಾರು ನಾವು ಈ ಹಳ್ಳಿ ಒಳಗೆಲ್ಲ ಅಡ್ಡಾಡ್ತಾ ಇದ್ದೇವೆ. ಅದಕ್ಕೆ ಈ ಫ್ಯಾಕ್ಟ್ರಿ ಉಳಿಬೇಕಾದ್ರೆ ಇದು ಬಹಳ ಒಂದು ಒಳ್ಳೆ ಈ ಪ್ರಯತ್ನಕ್ಕ ಯಶ ನೂರಕ್ಕೆ ನೂರು ಬರ್ತದೆ. ಮತ್ತು ಬನ್ನಮ್ಮ ದೇವಿ ಆಶೀರ್ವಾದದಿಂದ ಬರುವಂತ ದಿವಸ ಒಳಗ ಕೋ ಜನರೇಷನ್ ಆಗಲಿ, ಇಥನಾಲ್ ಆಗಲಿ, ಅಥವಾ ಇತ್ತು ಹೆಚ್ಚು ಕಬ್ಬಿನ ರುಸೋದಾಗ್ಲಿ ನಕ್ಕೀರು ಮಾಡೇ ಮಾಡ್ತಾರೆ. ಅದಕ್ಕೆ ನಾವು ಇವತ್ತು ಈ ಪೆನಲ್ ಆಡ್ಸೋದು ನಾವು.